Vishnupriya vinyaasa ಚಾನಲ್ಗೆ ಸ್ವಾಗತ. ಇವತ್ತು ತಿಳಿಸ್ತಿರುವ ವಿಷಯ ಹಣೆಯಲ್ಲಿ ಎರಡು ತಿಲಕವನ್ನಿಡುವ ಮಹಿಳೆಯರ ಒಂದು ಕಿರು ಪರಿಚಯ ಅಷ್ಟೇ ನಿಮಗೆ ತಿಳಿಸ್ತಿರೋದು. ಸಾಮಾನ್ಯವಾಗಿ ನೀವು ಸ್ವಲ್ಪ ಗಲಿಬಿಲಿಯ ವ್ಯಕ್ತಿತ್ವದವರಾಗಿರ್ತಾರೆ ಇವರು. ಎಲ್ಲರನ್ನೂ ಬೇಗನೆ ನಂಬಿ ಮೋಸ ಹೋಗುವಿರಿ. ಧಾರ್ಮಿಕ ಪ್ರವೃತ್ತಿ ನಿಮ್ಮಲ್ಲಿ ಸ್ವಲ್ಪ ಹೆಚ್ಚು. ಕುಟುಂಬದವರನ್ನು ಮಕ್ಕಳನ್ನು ತುಂಬ ಪ್ರೀತಿಸುವ ನೀವು ಕುಟುಂಬದವರಾಗಿ ಎಂಥ ತ್ಯಾಗಕ್ಕೂ ಸಿದ್ಧ. ಇದರಿಂದಾಗಿ ಕೆಲವೊಮ್ಮೆ ನೀವು ಅಪವಾದಕ್ಕೊಳಗಾಗುವ ಸಂಭವ ಇರುತ್ತದೆ. ಪತಿಯೇ ದೈವ ಎಂದು ನಂಬುವ ನೀವು ಕೆಲವೊಮ್ಮೆ ಅವರು ಹೇಳಿದಂತೆ ಕೇಳಿ ಮಾನಸಿಕವಾಗಿ ತುಂಬ ನೋವು ತಿನ್ನುವಿರಿ. ವಯಸ್ಸಾದ ಕಾಲದಲ್ಲಿ ಮಕ್ಕಳಿಂದ ನೋವು ತಿನ್ನುವ ಪ್ರಸಂಗ ಎದುರಾಗುತ್ತದೆ. ಅಂದರೆ ಎಲ್ಲರೂ ಆಲ್ಮೋಸ್ಟಾಗಿ ಎಲ್ಲ ಮಹಿಳೆಯರು ಹಣೆಗಿಟ್ಟೇ ಇಡ್ತಾರೆ. ಅದೊಂದಷ್ಟು ಮಹಿಳೆಯರು ಫ್ಯಾಷನ್ ಅಂತ ಹೇಳಿ ಇಡಲ್ಲ. ಸೊ ಹಾಗಾಗಿ ಆ ಹಣೆಗಿಡೋದು ಕೂಡ ಒಂದು ನಮ್ಮ ಹಿಂದೂ ಧರ್ಮದ ಒಂದು ಕಲ್ಚರ್ ಅಂತ ನಾವು ಕರಿತೀವಿ. ಹಾಗೆ ನಾವು ಹಣೆಯ ಬೊಟ್ಟನ್ನು ಆರಾಧಿಸೋಣ ಅಂತ ಹೇಳ್ತೀನಿ.